ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಇದೊಂದು ಹಾಡಿಗೆ ರೀಲ್ಸ್ ಮಾಡ್ಬೇಕಪ್ಪ, ಎಲ್ಲ ಮಾಡ್ತಾ ಇದಾರೆ, ನಾನು ಒಬ್ಬನೇ ಮಾಡ್ಲ ಇನ್ನು. ತಡಿಯವನಿಗೆ ಹಾಡು ಹೇಳ್ಸ್ತೀನಿ ಬೆಳಗಿನ ಜಾಮ ಎತ್ಕೊಂಡ. ಅಲ್ಲೇ ನಮ್ಮನೆಯರ ಬಟಾಟೆ ದುಡ್ಡು ಇಟ್ಟಿದ್ದಿಲ್ಲ ಅಂತ ಹೇಳಿ ಕುಣಿತಾ ಇದಾರೆ. ಅವ್ರಂದ್ ನಾನೇ ತಕ್ಕೊಂಡಿನಂತ. ನಾನೆಂತ ತಗೋಬೇಕು? ನಂಗೆ ಬೇರೆ ಈಗ 2-2 ಸಾವಿರ ರೂಪಾಯಿ ಬರುದ್ಲನು? ಸುಮ್ಮನೆ ಎಲ್ಲ ಬಿಟ್ಕೊಂಡು ಇವ್ರ ದುಡ್ಡು ನಾ ತಗೊಂತೀನಂತೆ. ತಡಿ ಇವನಿಗೆ ಅದೇ ಇವನೇ ಎತ್ಕೊಂಡಿರ್ತಾನಪ್ಪ. ನಮ್ಮಲ್ಲಿ ಇಂಥ ಕೆಲಸ ತಮಣಿನೇ ಮಾಡೋದು. ತಮಣಿ, ಏ ತಮಣಿ, ಹಂಗ ಕಿವಿ ಕೇಳುದ್ಲನ ಹುಡ್ಗ? ಅಡ್ಗೆ ಮನೆಯಿಂದ ಕರ್ಕೊಂತ ಕರ್ಕೊಂತ ಬರ್ತಾ ಇದೀನಿ ಹಂಗಾರೆ ಹಾ ಅನ್ನೋದ್ಲ ಹ್ಞೂ ಅನ್ನೋದ್ಲಲ್ಲ, ನಿಂಗೆ ಎಂತ ಆಗ್ಯದ? ನಿಮ್ಮ ಅಪ್ಪ ಮಕ್ಳು ದಸೆಯಲ್ಲಿ ನನ್ ಗಂಟ್ಲು ಪೂರ ಹೋತ್ಕಂಡ್ರ. ನಮ್ಮ ಅಮ್ಮಂದೊಂದ್ ಸುರು ಆತಪ್ಪ. ಅದ್ ನಮ್ಮ ಅಮ್ಮನ್ ಬಾಯಿಗೊಂದ್ ಯಾರ್ ಬೆಜ್ಬೆಣ್ಣೆ ಹಾಕಿದ್ದೇನ ಯಪ್ಪಾ ದೇವ್ರೆ. ಬೆಳಗಿನ ಜಾಮ ಎತ್ಕೊಂಡ್ ತಮಣಿ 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 ಅನ್ಕೊಂಡ. ಏ ಹೇಳ್ ಪುಣ್ಯತ್ ಗೀತೆ, ನಿಂದೊಂದ್ ಎಂತ ಅಂತ ಹೇಳ್ ಪಸ್ಟ್. ಹೇಳುದಂತ ಸತ್ಯ ಒಪ್ಕೋಬೇಕು ಗೊತ್ತಾತನ? ಅಪ್ಪಯ್ಯ ಬಟಾಡಿಗಿಟ್ಟಿದ್ದ ದುಡ್ಡನ್ನ ನೀನೇ ತಕ್ಕೊಂಡಿದ್ ಹೌದಾ ಅಲ್ಲ ಹೇಳು. ಸಿ ಅಮ್ಮ, ನಾ ಎಂತ ತಗೋತೀನಿ? ಹಂಗಾರೆ ನಂಗೆ ಎಂತ ಬೇಕನ್ನೇ ಅಂತ ಕೇಳುದ್ಲನ? ನಾ ಎಂತ ಕಳ್ಳ ಅಂತ ಮಾಡಿಯಾನೆ ನಮ್ಮನೇಲಿ ನಾನೇ ದುಡ್ಡು ಕದಿಕೆ? ನೀ ದುಡ್ಡು ತಕ್ಕೊಂಡೆ ಅಂತ ಅಲ್ಲ ಮರೆಯ ಹೇಳಿದ್ದ. ಅಲ್ಲಿ ಅಪ್ಪಯ್ಯ ಹೇಳ್ತಿತ್ತು, ಅಲ್ಲಿ ಬಟೋಡಿಗಿಟ್ಟಿದ್ದ ದುಡ್ಡಲ್ಲಿ 1200 ರೂಪಾಯಿಯನ್ನ ಕಾಣ್ತಿಲ್ಲ ಅಂತ. ನಾನು ಅದಕ್ಕಂದೆ ಅಂತ ನಾನು ಎಂತ ಹಂಗ್ ನೋಡ್ತೀರಿ ಮಾರ್ರೆ, ನಾನ್ ದುಡ್ಡು ತಕೊಂಡಿನ ಅಂತ. ಅದಕ್ಕೆ ಹಂಗಾರೆ ನಿನ್ ಮಗನ್ ಒಂದ್ಸತಿ ಕೇಳಿ ನೋಡ್ ಮರ್ತಿ ಅಂತ. ಅದಕ್ಕೆ ಮತ್ ಬಂದ್ ನಿನ್ನೆ ಕೇಳ್ತಾ ಇದ್ದೀನಿ. ನಂಗೆ ಹೇಳ್ ಮಗ್ನೆ, ನೀ ತಕೊಂಡಿದ್ರೆ ನಾ ಯಾರಿಗೆ ಹೇಳುದ್ಲ ಕಣ, ಅಪ್ಪ ಹೆಂಗೂ ಹೇಳುದ್ಲ, ನೀ ನನ್ನ ಹತ್ರ ಹೇಳಲ್ಲ ಮಗ್ನೆ. ಹೌದು ಅಮ್ಮ, ನೀ ಅಪ್ಪ ಹಿಂಗೆ ಹೇಳ್ಕೊಡ್ಬಾರ್ದು? ಹೌದು, ನಾನು ಜಿಮ್ಮಿಗೆ ಸೇರ್ಕೊಂಡಿನ್ ಕಾಣೆ, ಅದಕ್ಕಂಥೇಳಿ 1100 ರೂಪಾಯಿ ಕೊಟ್ಟು ಕೇಳಿದ್ರ, ಮತ್ 100 ರೂಪಾಯಿ ನನ್ನ ಖರ್ಚಿಗಂತ ತಕೊಂಡಿದ್ದು. ಅಮ್ಮ, ಅಪ್ಪ ಹೆಂಗೆ ಒಂದು ಹೇಳ್ಬೇಡ, ಮತ್ ನಿಂಗೆ ಗೊತ್ತಲ್ಲ ಬೆನ್ನು ಹುಡಿ ಮಾಡ್ತದೆ. ಎಂತದ ಜಿಮ್ಮಿನ? ಜಿಮ್ಮಿ ಅಂದ್ರೆ ಎಂತದ ಮಗ್ನೆ? ಏ ಜಿಮ್ಮಿ ಅಲ್ಲ ಕಣೆ ಅಮ್ಮ, ಜಿಮ್ ಜಿಮ್ಮು ಅದೇ ಈ ಇದು ಹೊಟ್ಟೆ ಎಲ್ಲ ಕೊರಗಿಸ್ಕೊಂಡು ಬೊಜ್ಜೆಲ್ಲ ಕೊರಗಿಸಿ ಕೊಯ್ಯೆಲ್ಲ ದಪ್ಪ ಮಾಡ್ಕೊಂತಾರಲ್ಲ, ಹಿಂಗೆಲ್ಲ ತೂಕ ಎತ್ತದು. ಮತ್ತೆ ನೀನ್ ನೋಡಲ್ಲ ನಮ್ಮ, ನಿಂಗೆ ಅವತ್ತು ತೋರ್ಸಿದ್ನಲ್ನೇ, ನಮ್ಮಲ್ಲಿ ದೊಡ್ಡಮ್ಮನ ಮಗ ಹೋಗಿದ್ಲನೆ ಅಮ್ಮ, ಅದು ಕಣೆ ಕಣೆ. ಅಲ್ಲ ಅಲ್ಲಿಗೆ ಹೋಗ್ಕಿಂಡೆ ಎಂತ ಮಾಡೋದು? ಎಂತ ಮಾಡೋದಂದ್ರೆ ಅಲ್ಲಿ ಹೋಗ್ಕೊಂಡು ಒಂದಷ್ಟು ಹೊತ್ತು ಓಡೋಕಿರುತ್ತೆ, ಓಡೋದು, ಆಮೇಲೆ ಭಾರ ಎತ್ತೋದು, ಮತ್ತೆ ಒಂಚೂರು ಹಂಗೆ ಕಣೆ ಅಮ್ಮ, ಹಂಗೆಲ್ಲ ಮಾಡಿ ಸರಿ ಬೆವ್ರು ಬರ್ತದೆ. ಆಮೇಲೆ ಹಂಗೆ ನಾವೆಲ್ಲ ಚಂದ ಒಳ್ಳೆ ಫಿಟ್ ಆಗ್ತೀವಿ ಅಂತ. ಓಡುದಾ? ಎತ್ಲಾಗಿಂದ ಎತ್ಲಾಗ ಓಡ್ಬೇಕಾ? ದೊಡ್ಡ ಇರ್ತದನ ಹಂಗಾರೆ? ಅಲ್ಲ, ಎಷ್ಟು ಜನ ಎಲ್ಲ ಒಟ್ಟಿಗೆ ಓಡೋಕ್ ಶುರು ಮಾಡ್ತೀರಿ? ಎಲ್ಲ ಪ್ರೈಸ್ ಗೀಜ್ ಅದ್ಯಾ ಫಸ್ಟ್ ಸೆಕೆಂಡ್ ಅಂತ ಎಂತ ಕತೆ? ಅಲ್ಲ ಕಣ ತಮಣಿ, ನಿಂಗೆ ನೆನ್ಪದಿಯನ? ಅವಾಗೆಲ್ಲ ನೀ ಸಣ್ಣಲ್ಲಿರ್ತಾ ಇದು ಓಡೋದ್ರಲ್ಲಿ ಫಸ್ಟ್ ಬಂದ್ಕೊಂಡು ಅದು ಇದು ಲೋಟ ಎಲ್ಲ ತಗೊಬತ್ತಿದ್ಯಲ್ಲ, ತಟ್ಟೆ ಲೋಟ ಮತ್ತೆ ತಮಳೆ ಎಲ್ಲ ಒಂದ್ಸತಿ ಕೊಟ್ಟಾರೆ, ನೆನ್ಪದಿಯನ?
ಓಡೋದಂದ್ರೆ ಹಂಗಲ್ಲ ಕಣೆ ಅಮ್ಮ, ಅಲ್ಲಿ ಮಿಷನ್ ಇರ್ತದೆ, ಅದ್ರ ಮೇಲೆ ಓಡ್ಬೇಕು. ಮತ್ತೆ ಒಂದ್ ಸೂನು ತಗೊಂಡು ಕೇಳ್ಯಾರೆ, ಒಂದ್ ಶೂ ಮತ್ತೆ ಒಂದ್ ಜೊತೆ ತಗೊಂಡು ಕೇಳ್ಯಾರ ಫಸ್ಟ್. ಆಮೇಲೆ ಒಂದ್ ಟೀ ಶರ್ಟು ಪ್ಯಾಂಟು ಎಲ್ಲ ತಗೋಬೇಕು. ಅಲ್ಲ ಕಣ ತಮ್ಮಣಿ, ಅಲ್ಲೆಲ್ಲ ಹೋಗ್ಕೊಂಡು ಓಡೋ ಬದ್ಲು ನಮ್ಮನೆ ತೋಟಕ್ಕೆ ಒಂದ್ ಎರಡು ಸುತ್ತ ಹಾಕಿದ್ರೆ ಆಗುದ್ಲನ ಹಂಗಾರೆ? ನೋಡ್, ದನ ಬಂದವಂತನೂ ನೋಡ್ಕೊ ಬರಕತ್ತದೆ ಬೆಳಿಗ್ಗೆ ಮುಂಚೆ ಹೋದ್ರೆ ಆಯ್ತಾ. ಆಮೇಲೆ ಸಾಯಂಕಾಲ ಸೂರಿಗೆ ಹೋದ್ರು ಒಂದ್ ರೌಂಡ್ ಆಗ್ತದಪ್ಪ. ಅಲ್ಲ ಹುಡ್ಗ ಹಂಗಾರ ಅಲ್ಲೆಲ್ಲ ಎಂತ ಓಡಕ್ ಹೋಗೋದು, ಅದಕ್ಕೆ ಅಂತ ಸೂ ತಗೋಬೇಕಂತೆ. ಅಪ್ಪನ ನಿಮ್ಮ ಅಪ್ಪ ಎಂದೊಂದು ಹಳೆ ಒಂದ್ ಜೊತೆ ಚಪ್ಪಲಿ ಅದಾವೆ, ಅದನ್ನ ಹಾಕಿಂಡ ತೋಟಕ್ಕೆ ಸುತ್ತ ಬಾ, ಸಾಕತ್ತದೆ.